Good morning, sir.
Okay, ಇವತ್ತು ನೂರು ದಿನಗಳ ಓದುವ ಆಂದೋಲನ ಅಂದ್ರೆ ನೂರು ದಿನಗಳ ಓದುವ ಆಂದೋಲನ. ಇವತ್ತು ಎಷ್ಟನೇ ವಾರದ? ಆರನೇ ವಾರ. ಎಷ್ಟನೇ ವಾರ?
ಆರನೇ ವಾರ.
ಆರನೇ ವಾರದ ಚಟುವಟಿಕೆ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಯಾವ ಅಂದ್ರೆ ಸಾಹಿತ್ಯ ಕ್ಯಾಲೆಂಡರ್. ಸಾಹಿತ್ಯ ಕ್ಯಾಲೆಂಡರ್ ಅಂದ್ರೆ ಏನಪ್ಪ ಇಲ್ಲಿ ಇದಕ್ಕಿಂತ ಮುಂಚೆ ನಮ್ಗೆ ಗೊತ್ತು ಕ್ಯಾಲೆಂಡರ್ ನೋಡಿ ಇಲ್ಲಿ ಮನೆಯಲ್ಲಿ. ಆ ಕ್ಯಾಲೆಂಡರ್ ಏನೇನ್ ಇರ್ತೈತಿ? ಏನಿರುತ್ತೆ ಕ್ಯಾಲೆಂಡರ್ನಾಗ? ಯಾರು
ಸರ್, ಏನೇನು ಯಾವತ್ತು ಯಾವತ್ತೈತಲ್ಲ ಎಲ್ಲ ವಿಶೇಷತೆ.
ವಿಶೇಷ ಇರ್ತದೆ? ಆ ದಿ- ಆ ದಿನಕ್ಕೆ ಏನು, ಈ ದಿನಕ್ಕೆ ಏನು, ಹುಣ್ಣಿಮೆ ಯಾವಾಗ, ಅಮಾವಾಸ್ಯೆ ಯಾವಾಗ ಎಲ್ಲ ಇರ್ತದಲ್ಲ. ಜೊತೆಗೆ ಎಲ್ಲ ಮ- ಮನಿ ಓಪನಿಂಗು, ಮದುವೆ, ಗೃಹ ಪ್ರವೇಶ, ಆಮೇಲೆ ಏನಾರ ಎಲ್ಲ ಮುಂಜಿ ಕಾರ್ಯಗಳು ಎಲ್ಲ ವಿಷಯ ಇರ್ತೈತಿ ಆ ಕ್ಯಾಲೆಂಡರ್. ಆದ್ರೆ ನಮ್ಮ ಶಾಲೆ ನಾವು ತಯಾರು ಮಾಡಿರ್ತಕ್ಕಂಥ ಕ್ಯಾಲೆಂಡರ್ ಹೆಂಗಂದ್ರ ಸಾಹಿತ್ಯ ಏನಪ್ಪ ಕಲೆ ಅಂದ್ರೆ ಕವಿಗಳ ಬಗ್ಗೆ, ಅಂದ್ರೆ ಕೃತಿ ಲೇಖಕರ ಬಗ್ಗೆ ನಾವಿಲ್ಲಿ ಪರಿಚಯ ಮಾಡೋದ್ರ ಮುಖಾಂತರ ಒಂದು ಕ್ಯಾಲೆಂಡರ್ ಅನ್ನ ತಯಾರು ಮಾಡಬೇಕಾಗಿದೆ. ಇಲ್ಲಿ ತಯಾರು ಮಾಡಿರ್ತಕ್ಕಂಥ ನಿಮ್ಮ ಕ್ಯಾಲೆಂಡರ್ ಹೆಂಗೈತೆ ಅಂದ್ರೆ ಒಬ್ಬೊಬ್ಬ ಕವಿಯ ಕೃತಿ ಮತ್ತು ಅವರ ಹೆಸರು, ಅವ್ರ ಪೂರ್ಣ ಹೆಸರು, ಅವ್ರು ಎಷ್ಟನೇ ತಾರೀಕು ಹುಟ್ಟಿದ್ರು ಅನ್ನೋದನ್ನ ಅದೇ ತಿಂಗಳಲ್ಲಿ, ಯಾವ ತಿಂಗಳಲ್ಲಿ ಹುಟ್ಟಿದ್ರ ಅದೇ ತಿಂಗಳಲ್ಲಿ ಆ ಕವಿಯನ್ನ ಪರಿಚಯ ಮಾಡಿ ಅದೊಂದು ಕ್ಯಾಲೆಂಡರ್ ಟೈಪ್ ರೆಡಿ ಮಾಡಿದ್ವಿ. ಸಾಹಿತ್ಯ ಕ್ಯಾಲೆಂಡರ್ ಅಲ್ಲಿ ಈ ಸಾಹಿತ್ಯದ ಇಡೀ ಒಬ್ಬ ಕವಿಯ ಪರಿಚಯ ಇರ್ತೈತಿ. ಕವಿ ಯಾವ ತಿಂಗಳಲ್ಲಿ ಹುಟ್ಟಿದ, ನವೆಂಬರ್ ತಿಂಗಳಲ್ಲಿ ಹುಟ್ಟಿದ್ರ ಆ ನವೆಂಬರ್ ಯಾವ ಕವಿ ಹುಟ್ಟಿದ ಆ ಕವಿಯ ಫೋಟೋವನ್ನು ಅಂಟಿಸಿ ಆ ಕವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಬರೆದು ಆ ತಿಂಗಳಲ್ಲಿ ಆ ದಿನಾಂಕವನ್ನು ನಾವು ಅಲ್ಲಿ ಗುರ್ತು ಮಾಡ್ಬೇಕು. ಈ ಡಿಸೆಂಬರ್ ತಿಂಗಳಲ್ಲಿ ನಾನು ಹುಟ್ಟಿದ್ದೀನಿ ಅಂತ ತಿಳ್ಕೊಳ್ರಿ. ಡಿಸೆಂಬರ್ ತಿಂಗಳ ಎಷ್ಟನೇ ತಾರೀಕು? ಎಂಟನೇ ತಾರೀಕು ಅನ್ಕೊಳ್ರಿ. ಆ ಎಂಟನೇ ತಾರೀಕನ್ನ ನಾವು ಅಲ್ಲಿ ಕ್ಯಾಲೆಂಡರ್ ಏನ್ ಮಾಡ್ಬೇಕು? ಗುರ್ತು ರೌಂಡ್ ಹಾಕ್ಬೇಕು, ಅಂದ್ರೆ ಗುರ್ತು ಮಾಡ್ಬೇಕು. ಈ ರೀತಿಯಾಗಿ ನಾವು ಸಾಹಿತ್ಯ ಕ್ಯಾಲೆಂಡರ್ನ ಹನ್ನೆರಡು ಕವಿಗಳನ್ನ ತಗೊಂಡು ಹನ್ನೆರಡು ತಿಂಗಳು, ಎಷ್ಟು ವರ್ಷಕ್ಕೆ ಎಷ್ಟು ತಿಂಗಳು? ಎಷ್ಟು ತಿಂಗಳು ಒಂದ್ ವರ್ಷಕ್ಕ?
ಹನ್ನೆರಡು. ಹನ್ನೆರಡು.
ಹಾ, ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಕವಿಗಳ ಫೋಟೋಗಳನ್ನ ತಗೊಂಡು ಅವ್ರ ಮಾಹಿತಿಯನ್ನು ತಗೊಂಡು ನಾವೀಗ ರೆಡಿ ಮಾಡೋಣವೇ? ಓಕೆ, thank you. ಎಲ್ಲರೂ ಸೇರಿ ಇವತ್ತು ಸಾಹಿತ್ಯ ಕ್ಯಾಲೆಂಡರ್ನ ಆರನೇ ವಾರದ ಚಟುವಟಿಕೆ ನಾವು ಸರಿ ಮಾಡೋಣ ಅಂತ ಹೇಳ್ತಾ ಮುಂದೆ ನಾವೇನ್ ಈಗ ಚಟುವಟಿಕೆಯನ್ನ ಪ್ರಾರಂಭಿಸೋಣವೇ? Okay, thank you. Close ಮಾಡೋಣ.
ಓಕೆ, ನಾನು ಕೊಟ್ಟಿರ್ತಕ್ಕಂಥ ಚಟುವಟಿಕೆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಏನ್ ಮಾಡಿದ್ರಿ? ಸಾಹಿತ್ಯ ಕ್ಯಾಲೆಂಡರ್ ಅನ್ನ ರೆಡಿ ಮಾಡಿದ್ರಿ. ಯಾವ ಯಾವ ತಿಂಗಳಲ್ಲಿ ಯಾವ ಯಾವ ಕವಿಗಳು ಹುಟ್ಟ್ಯಾರ ಅನ್ನೋದನ್ನ ನೀವು ಮಾಡಿದ್ರೆ, ಅದೇ ತಿಂಗಳಲ್ಲಿ ಅವ್ರ ಕವಿಗಳ ಪರಿಚಯ ಮತ್ತು ಅವ್ರ ಫೋಟೋವನ್ನು ಅಂಟಿಸಿ ನೀವು ಸಾಹಿತ್ಯ ಕ್ಯಾಲೆಂಡರ್ ಅನ್ನ ರೆಡಿ ಮಾಡಿದ್ರಿ. ಈ ಸಾಹಿತ್ಯ ಕ್ಯಾಲೆಂಡರ್ ಮಾಡಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನೀವು ಕನ್ನಡದ ಕವಿಗಳ ಬಗ್ಗೆ ಮಾಹಿತಿ ನೀವು ತಿಳ್ಕೊಳ್ಳಿ, ಜೊತೆಗೆ ನಿಮ್ಮಲ್ಲಿ ಕನ್ನಡ ಜ್ಞಾನ, ಸಾಹಿತ್ಯದ ಅಭಿರುಚಿ ಬೆಳೀಲಿ ಅಂತ ಹೇಳಿ ಈ ಒಂದು ಸಾಹಿತ್ಯ ಕ್ಯಾಲೆಂಡರ್ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ತುಂಬು ಹೃದಯದ ಕೃತಜ್ಞತೆಗಳು, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Okay, thank you.